ಇಡ್ಲಿ ವಡ.
ಅಯ್ಯೋ, ನನ್ನ ಇಯರಿಂಗ.
ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಿ? I hope ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತಾ ಇದ್ದೀನಿ. So welcome back to my channel Jyothishri Vlogs. ಇವತ್ತು ಜಾತ್ರೆ ಲಾಗ್ ಆಗಿದೆ. ಸೊ ನಮ್ಮನೆ ದೇವರು ದೇವರಹಿಪ್ಪರಗಿ ಸಿಟಿಯಲ್ಲಿ ಬರುವಂಥ ಶ್ರೀ ರಾವುತರಾಯ, ಶಿವನ ಮತ್ತೊಂದು ಸ್ವರೂಪ ಅಂತವೇ ಹೇಳ್ತೀವಿ. ಸೊ ಆ ದೇವರ ಜಾತ್ರೆ ನಿಮಿತ್ತವಾಗಿ ನಾವು ಆ ಊರಿಗೆ ಹೋಗಿದ್ವಿ, ದೇವರಹಿಪ್ಪರಗಿ ತಾಲೂಕಿಗೆ ಹೋಗಿದ್ವಿ. ಸೊ ಅಲ್ಲಿ ಹೋಗಿ ಈ ಜಾತ್ರೆ ವಿಡಿಯೋನ ಮಾಡ್ಕೊಂಡು ಬಂದಿದ್ವಿ. ಸೊ ಉತ್ತರ ಕರ್ನಾಟಕ ಸೈಡಲ್ಲಿ ಯಾವ ರೀತಿ ಜಾತ್ರಾ ಮಹೋತ್ಸವ ಜರುಗ್ತಾವಂತ ಹೇಳಿ ಈ ವಿಡಿಯೋದ ಕಂಪ್ಲೀಟಾಗಿ ನಾನು ತೋರಿಸಿದ್ದೀನಿ. ಸೊ ದಯವಿಟ್ಟು ಇಲ್ಲಿ ಸ್ಕಿಪ್ ಮಾಡದೆ ವಿಡಿಯೋನ ಕಂಟಿನ್ಯೂ ನೋಡಿ. ಇಲ್ಲಿ ನೋಡಿ, ದೇವರ ಆಟ ಅಂತ ಹೇಳಿ ಆಟ ಆಡ್ತಾ ಇರ್ತಾರೆ. ಅಂದರೆ ಆಯಾ ಜಾತ್ರೆದಲ್ಲಿ ಆಯಾ ಒಂದು ರೀತಿಯಾದಂಥ ಪದ್ಧತಿ ಬೇರೆ ಬೇರೆನೇ ಇರುತ್ತೆ, ಪ್ರಾಂತ್ಯ ಪ್ರಾಂತ್ಯಕ್ಕೂ ಕಂಪೇರ್ ಮಾಡ್ತಾ ಹೋದಾಗ. ಸೊ ಇಲ್ಲಿ ಕೂಡ ಅಷ್ಟೇ, ಉತ್ತರ ಕರ್ನಾಟಕ ಸೈಡಲ್ಲಿ ಭಂಡಾರನ ಈ ರೀತಿ ಮೈಯೆಲ್ಲ ಹಚ್ಕೊಂಡು, ಅಂದರೆ ಭಂಡಾರದ ಒಡೆಯ ಅಂತಲೇ ಕರೀತಾರೆ ಈ ದೇವರನ್ನು. ಅಷ್ಟು ಭಂಡಾರವನ್ನು ದೇವರಿಗೆ ಸಂಕಲ್ಪ ಮಾಡಿ ಅಷ್ಟು ಭಂಡಾರವನ್ನು ಒಂದು ನೈವೇದ್ಯ ರೀತಿಯಲ್ಲಿ ಆ್ಯಂಡ್ ಭಂಡಾರವನ್ನು ಈ ರೀತಿ ಒಟ್ಟು ದೇವರಿಗೆ ಅರ್ಪಣೆ ಮಾಡ್ತಾರೆ. ಸೊ ನೋಡ್ಬೋದು ಗಾಡಿಯಲ್ಲಿ ಎಷ್ಟೊಂದು ಪ್ರಮಾಣದಲ್ಲಿ ಭಂಡಾರವನ್ನು ಮಾರ್ತಾರೆ ಅಂತ ಹೇಳಿ. ಇವರಿಗೆಲ್ಲ ಒಗ್ಗೈಗಳು ಅಂತ ಕರೀತಾರೆ. ಅಂದರೆ ದೇವರ ಒಂದು ಅವರು ಶಿವಸ್ವರೂಪಿ ಅಲ್ವಾ ನಮ್ಮ ರಾವುತರಾಯ ದೇವರು. ಸೊ ಅವರ ಒಂದು ಪರಮ ಭಕ್ತರು ಅಂತ ಹೇಳ್ಬೋದು. ಸೊ ಅಂಥವರೆಲ್ಲ ಕೂತ್ಕೊಂಡು ಆಟ ಆಡುವಂಥದ್ದು. ಅದೇ ಹೇಳಿದ್ನಲ್ಲ, ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಈ ರೀತಿ ಕಂಬಳಿ ಹಾಸಿ ಈ ರೀತಿ ಒಂದು ಕೆಲವೊಂದಿಷ್ಟು ರಿಚುವಲ್ಸ್ಗಳನ್ನು ದೇವರ ಹಾಡ ಹಾಡಾಡ್ತಾ ರಸ್ತೆ ಬದಿಯಲ್ಲಿ, ಅಂದರೆ ಆ ಒಂದು ಏನು ರಸ್ತೆಯಲ್ಲಿ ನಿಂತ್ಕೊಂಡಿದ್ದಾರೆ ಅದೇ ರಸ್ತೆಯಲ್ಲಿ ದೇವರ ಉತ್ಸವ ಪಲ್ಲಕ್ಕಿ ಬರುವಂಥದ್ದು. ಸೊ ಹಾಗಾಗಿ ದೇವರನ್ನ welcome ಮಾಡಲಿಕ್ಕೆ, ಆ ಜಾತ್ರೆ ಮೆರುಗನ್ನು ಅಂದವನ್ನು ಹೆಚ್ಚು ಮಾಡಲಿಕ್ಕೆ ಈ ರೀತಿ ಕೆಲವೊಂದಿಷ್ಟು ರಿಚುವಲ್ಸಸ್ ಈ ಒಂದು ಪ್ರಾಂತ್ಯದಲ್ಲಿ ಮಾಡ್ತಾರೆ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಅಲ್ಲಿ ಒಂದು ರಾವುತರಾಯ ಅಂತ ನಾನೇನು ಹೇಳ್ತಿದ್ವಿ ದೇವರು, ಆ ಪಲ್ಲಕ್ಕಿ ಜರುಗುವಂಥದ್ದು. ಆ ಸಮಯದಲ್ಲಿ ಸಿಕ್ಕಾಪಟ್ಟೆ ರಶ್ ಇರುತ್ತೆ. ಅದೇ ಮೇನ್ ಜಾತ್ರೆ ಒಂದು ಸೆಂಟರ್ ಆಫ್ ಅಟ್ರಾಕ್ಷನ್ ಅಂತ ಹೇಳೋದು. ನೋಡಿ, ಊರಲ್ಲೆಲ್ಲ ಸುತ್ತಾಡುವಂಥದ್ದು ದೇವರು. ಇವರೇ ನೋಡಿ ನಮ್ಮ ರಾವುತರಾಯ ಮುತ್ಯ ಅಂತ ಕರೀತಾರ. ಸೊ ಆಡು ಭಾಷೆಯಲ್ಲಿ ರಾವುತರಾಯ ಮುತ್ಯ, ಶ್ರೀ ರಾವುತರಾಯ ಶಿವಸ್ವರೂಪಿ ಆದಂತಹ ರಾವುತರಾಯ ಮುತ್ಯ. ಸೊ ಒಂದು ಭಾಳ ಪವರ್ಫುಲ್ ಇರುವಂಥ ದೇವರು ಶಿವ ಅಂದರೆ ಹೇಳಬೇಕಾ, ಶಿವ ಅಂದ್ರೇ ತುಂಬ ಶಕ್ತಿಯುತವಾದಂಥ ಒಂದು ದೇವರಲ್ವಾ. ಸೊ ಶಿವಸ್ವರೂಪಿ ಆದಂಥವರು ರಾವುತರಾಯ, ಇವರ ಪಲ್ಲಕ್ಕಿ ಉತ್ಸವ ನಡೆಯುವಂಥದ್ದು. ಸೊ ನೋಡಿ, ಇವಾಗ ಪಲ್ಲಕ್ಕಿ ಬರ್ತಾ ಇದೆ. ಎಷ್ಟೊಂದು ರಶ್ ಇದೆ, ನನಗೆ ವಿಡಿಯೋ ಮಾಡಲಿಕ್ಕೆ ಗಾಬರಿ ಆಗ್ತೈತೆ, ಎಲ್ಲಿ ಮೊಬೈಲ್ ಕೆಳಗೆ ಕೆಡ್ಕೊಂಡ್ಬಿಡ್ತೀನೋ ಅಂತ ಹೇಳಿ. ಬಟ್ ಆದರೂ ಹೆಂಗೋ ಹೆಂಗೋ ಮಾಡಿ ಮೇಂಟೈನ್ ಮಾಡಿ ಮಾಡಿದೆ. ಅಷ್ಟರಲ್ಲಿ ಬೇಗ ಅಷ್ಟು ಬೇಗ ಮುಂದೆ ಹೋಗ್ಕೊಂಡ್ಬಿಡ್ತು. ಸುಮಾರು ಒಂದು 8ರಿಂದ 9 ಕಿಲೋಮೀಟ್ರ್ವರೆಗೂ ಊರಲ್ಲಿ ಸುತ್ತಾಡುವಂಥದ್ದು ಈ ಒಂದು ಪಲ್ಲಕ್ಕಿ ಉತ್ಸವ. ಸೊ ನೋಡ್ರಿ, ಈ ರೀತಿ ಜಾತ್ರೆ ಇರುತ್ತೆ. ಇದು main centre of attraction. So ನೋಡಿ, ಇವಾಗ ದೇವರಿಗೆ ಬಾಳೆಹಣ್ಣನ್ನು ಅರ್ಪಣೆ ಮಾಡುವಂಥದ್ದು. ಬಾಳೆಹಣ್ಣು, ಭಂಡಾರ, ಈ ಖಾರಿಕ್ ಅಂತ ಕರಿತೀವಿ ಅದಕ್ಕೆ, ಸೊ ಉತ್ತತ್ತಿ ಅಂತಲೂ ಕರೀತಾರೋ, ಅದನ್ನೆಲ್ಲ ದೇವರಿಗೆ ಅರ್ಪಣೆ ಮಾಡುವಂಥದ್ದು. ಈ ನೋಡಿ, ಈ ರೀತಿ ಪಲ್ಲಕ್ಕಿ ಇರ್ತೈತೆ. ಆ ಪಲ್ಲಕ್ಕಿ ಮೇಲೆ ದೇವರಿಗೆ ಈ ರೀತಿಯಾಗಿ ಉತ್ಸವನ ಜರುಗಿಸ್ತಾರೋ. ತುಂಬ ಜನ ಭಂಡಾರ ಹಾರಿಸ್ತಾರ. ಭಂಡಾರ ಪ್ರಿಯ ಅಂತ ಹೇಳ್ಬೋದು ದೇವರು. ಸೊ ನೋಡಿ, ಈ ರೀತಿ ಸಿಕ್ಕಾಪಟ್ಟೆ ರಶ್ ಇತ್ತು ನಮ್ಮ ದೇವರಹಿಪ್ಪರಗಿಯ ಜಾತ್ರೆ. ಇವರೇ ನೋಡಿ ನಮ್ಮ ರಾವುತ್ರೆ ಮುತ್ತೆ. ಸ್ವಲ್ಪ ಕ್ಲೋಸಪ್ಪಲ್ಲಿ ತೋರಿಸಿದ್ದೀನಿ. ಸೊ ವಿಡಿಯೋ ಮಾಡಲಿಕ್ಕೆ ಅಷ್ಟು ಅನುಕೂಲ ಇರಲಿಲ್ಲ, ಬಟ್ ಆದರೂ ಮಾಡಿದ್ದೀನಿ. ಸೊ ದಯವಿಟ್ಟು ವಿಡಿಯೋನ ನೋಡ್ರಿ, ದೇವ್ರಿಗೋಸ್ಕರ ಆದರೂ ಒಂದು ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಅಲ್ಲಿ ಕೂಡ ನೋಡಿ ತುಂಬ ಯೂಟ್ಯೂಬ್ ಕ್ರಿಯೇಟ್ ಕಾಂಟೆಂಟರ್ಸ್ ಸಿಕ್ಕಾಪಟ್ಟೆ ಇದ್ದರು. ಸೊ ಅವ್ರು ಕೂಡ ವಿಡಿಯೋ ಮಾಡ್ತಾಯಿದ್ರು. ಸೊ ಎಸ್, ಇಲ್ಲಿ ಒಂದು ಅಲ್ಲೊಂದು ಹೋಟೆಲ್ ಇತ್ತು. ಆ ಹೋಟೆಲ್ ಹತ್ರ ಬಂದು ಕೂತ್ಕೊಂಡ್ವಿ. ನನಗೆ ಇಯರಿಂಗ್ ಹೋಗಿದ್ದೆ ಗೊತ್ತಿರಲಿಲ್ಲ. ವಿಡಿಯೋ ಮಾಡ್ತಾ ಮಾಡ್ತಾ ಗೊತ್ತಾಯಿತು ಇಯರಿಂಗ್ಸ್ ಎಲ್ಲಿ ಹೋಗೈತಿ, ಕಳೆದೋಗೈತಿ ಅಂತ ಹೇಳಿ. ಮತ್ತು ಬ್ಯಾಗಲ್ಲಿರುವಂಥ ಬೇರೆ ಇಯರಿಂಗ್ಸ್ನ ಹಾಕೊಂಡೆ ನೋಡ್ರಿ. ಸೊ ಜಾತ್ರೆದಾಗ ಹೇಳಿದ್ನಲ್ಲ, ದಟ್ನಿ ಅಲ್ಲಿ, ಸೊ ಗದ್ದಲದಾಗ ನನ್ನ ಇಯರಿಂಗ್ ಕಳೆದು ಹೋಗ್ಬಿಟ್ಟಿತ್ತು. ಸೊ ಮತ್ತೆ ಹೊಸದು ಇಯರಿಂಗ್ ಹಾಕೊಂಡೆ. ತುಂಬ ಬಿಸಿಲಿತ್ತು ಅವತ್ತು, ಅಪ್ಪ ಹೇಳ್ಬಾರ್ದು ಅಷ್ಟು ಸಿಕ್ಕಾಪಟ್ಟೆ ಬಿಸಿಲು. ಸೊ ಈ ರೀತಿ ಇರ್ತೈತೆ ನೋಡ್ರಿ ನಮ್ಮ ಉತ್ತರ ಕರ್ನಾಟಕ ಸೈಡ್ದಾಗ ಜಾತ್ರೆ. ಸೊ ಜಾತ್ರೆ ಅಂದರೆ ಏನು ಹೇಳ್ಬೇಕು, ನಮ್ಮ ಹತ್ರ ಎಷ್ಟೇ ಕಾಸ್ಟ್ಲಿ ವಸ್ತು ಇರಲಿ, ಎಷ್ಟೇ ಒಂದು ಐಟಮ್ಸ್ ಇರಲಿ, ಜಾತ್ರೆ ಅಂತ ಹೋದಾಗ ಎತ್ಕೊಂಡ್ ಬರ್ತಾ ಇರ್ತೀವಿ ನಾವು ಹೆಣ್ಮಕ್ಳು ಹಾಗೆ ಅಲ್ವಾ. ಸೊ ಇಷ್ಟೆಲ್ಲ ಕಲರ್ಫುಲ್ ಆಗಿ ಬ್ಯಾಂಗಲ್ಸ್, ಸೊ ಅದೇನೇ ಇರಲಿ, ಯಾವುದೇ ಜಾತ್ರೆ ಆಗಿರಲಿ, ಎಂಥನೇ ಆಗಿರಲಿ, ಈ ರೀತಿ ಕೆಲವೊಂದಿಷ್ಟು ಕಲೆಕ್ಷನ್ಸ್ ನಾವು ನೋಡಿದಾಗ ನಮಗೆ ಬಿಟ್ಟು ಬರ್ಲಿಕ್ಕೆ ಮನಸ್ಸಾಗೋದೇ ಇಲ್ಲ. ಸೊ ನಾವು ಕೂಡ ಇಲ್ಲಿ ಸ್ವಲ್ಪ ಬ್ಯಾಂಗಲ್ನ ಪರ್ಚೇಸ್ ಮಾಡಿದ್ದೀವಿ. ಸೊ ಜಾತ್ರೆ ಅಂದರೆ ಈ ರೀತಿ ಇರುತ್ತೆ ನೋಡಿ ಉತ್ತರ ಕನ್ನಡ ಸೈಡಲ್ಲಿ ಈಚ್ ಆ್ಯಂಡ್ ಎವ್ರಿಥಿಂಗ್ ಇರುತ್ತೆ. ಆ್ಯಂಡ್ ಜಾತ್ರೆ ಸ್ಪೆಷಲ್ ನೋಡ್ರಿ ಜಲೇಬಿ ಇರುತ್ತೆ. ಇದು ಬೆಲ್ಲದಿಂದ ಮಾಡಿರುವಂಥ ಜಲೇಬಿ ಆ್ಯಂಡ್ ಅದನ್ನು ಬೆಲ್ಲದ ಸೇವಾ ಅಂತ ಕರೀತಾರೆ. ಸೊ ಆಲ್ಮೋಸ್ಟ್ ಜಾತ್ರೆ ತುಂಬ ಇದೇ ಸಿಗ್ತೈತಿ ಈ ಕಡೆ. ಸೊ ಇದನ್ನೆಲ್ಲ ತಗೊಂಡು ನಾವು ಇವಾಗ ಫುಲ್ ಸುಸ್ತಾಗ್ಬಿಟ್ಟಿತ್ತು. ಇನ್ನು ವಿಜಾಪುರ ಕಡೆ ಪ್ರಯಾಣ ಬೆಳೆಸ್ಬೇಕಾಗಿತ್ತು. ಸೊ ನೋಡ್ರಿ, ಈ ರೀತಿ ಎಲ್ಲ ಭಂಡಾರ ಭಂಡಾರ ಆಗಿ ಹೋಗಿರುತ್ತೆ ಇಡೀ ಏರಿಯಾ ಎಲ್ಲ. ಸೊ ಫೈನಲಿ ನಾವು ಬಸ್ ಸ್ಟ್ಯಾಂಡ್ಗೆ ಬಂದ್ವಿ ನೋಡ್ರಿ. ಜಾತ್ರೆ ಮುಗಿಸ್ಕೊಂಡು ಬಸ್ ಏರಿದ ತಕ್ಷಣ ಈ ರೀತಿ ಜನ ಇರುತ್ತೆ. ನಮ್ಮ ಸಿದ್ದರಾಮಯ್ಯವರು ಫ್ರೀ ಮಾಡಿದ್ದಾರೆ, ಬಟ್ ಇದನ್ನು ಕೆಲವೊಂದು ಹೆಣ್ಮಕ್ಳು ತುಂಬ ಚೆನ್ನಾಗಿ ಯೂಸ್ ಮಾಡ್ಕೋತಿದ್ದಾರೆ. I hope ಜಾತ್ರೆ ಲಾಗ್ ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸಿಗ್ತೀನಿ ನೆಕ್ಸ್ಟ್ ಒಂದು ಲಾಗಲ್ಲಿ. ಸೊ ಅಲ್ಲಿವರೆಗೂ ಎಲ್ಲರಿಗೂ ಟೇಕ್ ಕೇರ್, ಬಾಯ್.